ಮಸ್ತ್ ಖುಷಿಯ ಒಂದುಂಡು. ದೇಶಗೋಜಿ ಗೋಲ್ಡ್ ಮೆಡಲ್ ಪತ್ತೊಂಬೈದೆ ಇದು ಬಂದು ನಿಕಲ ಮಾತ ಆಶೀರ್ವಾದ ಇಪ್ಪಂದ್ರೆ ಖಂಡಿತವಾದ್ಲ ಸಾಧ್ಯ ಇಜ್ಜಿ. ಎನ್ನ ದೈವ ದೇವರನ್ನ ಆಶೀರ್ವಾದ ಇಪ್ಪಂದ್ರೆ ಖಂಡಿತವಾದ್ಲ ಸಾಧ್ಯ ಇಜ್ಜಿ. ಅಂಚೆನೆ ಯಾನ್ ಮೂಲು ಸುರುಕು ಕಲ್ದಿನಿ ಯಾನ್ ವಿದ್ಯಾದಾಯಿನಿ ಶಾಲೆ ಅಲ್ತಿ ಎನ್ನ ಸ್ಪೋರ್ಟ್ಸ್ ಸ್ಟಾರ್ಟ್ ಮಲ್ತೆ. ಅಲ್ಲಿ ರಾಲ್ ಸರ್ ಅದು ಕೊಡು, ವಿನೋದ್ ಸರ್ ಅದು ಕೊಡು, ಅಂಚೆ ಎನ್ನ ಮಾತ ಲೆಕ್ಚರ್ಸ್ ನಕಲು ಸಪೋರ್ಟ್ ಮಲ್ತೇರು. ಅಲ್ತರ್ದು ಯಾನ್ NMPT Panambur ಪೋಯೆ. ಅಲ್ಲಿ ಏನನ್ನ ರೆಡಿ ಮಲ್ತೇರು ಆನಂದ್ ಸರ್ ಬೊಕ್ಕ ಮೇರು ಕೃಷ್ಣಣ್ಣೆ ಬಂದು. ಈ ಮಟ್ಟಾಗ ಅಕ್ಲು ಏನ ರೆಡಿ ಮಲ್ತೇರು. ಅಲ್ತು ಬೊಕ್ಕ ಯಾನ್ ಆಳ್ವಾಸ್ ಶಿಕ್ಷಣ ಸಂಸ್ಥೆಗೆ ಪೋಯೆ. ಅವು ಎನ್ನ ಜೀವನದ ಒಂಜಿ ಎಡ್ಡೆ ನಿರ್ಧಾರ ಇಂದೆನ್ನುವೆ. ಆ ಸಂಸ್ಥೆನ ಯಾನ್ ಆಯ್ಕೆ ಮಲ್ದಿನ. ಆ ಸಂಸ್ಥೆನ ಮಿನಿ ಯಾನ್ ಆಯ್ಕೆ ಮಲ್ಪಂದೆ ಇತ್ತಂಡ ಈ ಮಟ್ಟಗು ಖಂಡಿತವಾದ್ಲ ಯಾನ್ ಪೋರೆ ಸಾಧ್ಯನೇ ಇಜ್ಜಾಂಡ್. ಈಗ ಡಾಕ್ಟರ್ ಎಂ ಮೋಹನ್ ಆಳ್ವ ಸರ್ಗೆ ಯಾನ್ ಫಸ್ಟ್ ಧನ್ಯವಾದ ಪನ್ನುವೆ. ಆ ರೀತಿ ಅಂದ್ರೆ ಖಂಡಿತವಾದ್ಲ ಆತಂದು ದಾಯ ಪನ್ನಾಗ 10 ವರ್ಷ ಎಂಕ್ ಆರು ಉಚಿತ ಕ್ರೀಡಾ ಶಿಕ್ಷಣ ಕೊಡ್ತೇರು. ಏರ್ಲೆ ಕೊರೆ ಏರು ಆರು ಈಗ ಕೊರ್ದು ಏನ ಈ ಮಟ್ಟಗ ಪತ್ತೊಂಬೈದರು. ಅಂಚ ಎನ್ನ ಕೋಚ್ ಹಂಸವತಿ ಮ್ಯಾಮ್ ಉಲ್ಲೇರು. 10 ವರ್ಷ ಎಂಕ್ ಕ್ರೀಡೆಡ್ ಕೋಚಿಂಗ್ ಕೊರ್ದು ಈ ಮಟ್ಟಗ್ ಲೆತ್ತೊಂಬೈದೇರು ಆರು. ಆ ರೀತಿ ಖಂಡಿತವಾದ್ಲ ಸಾಧ್ಯ ಇಜ್ಜಂದು ಮಾತ ರೀತಿಗ್ಲ ಎಂಕ್ ಸಪೋರ್ಟ್ ಮಲ್ತೊಂಬೈದೇರು. ಇದೇನು ಇಡೇ ಬತ್ತು ಗೋಲ್ಡ್ ಮೆಡಲ್ ಪಾಡ್ದು ಉಂತುದೆ. ಏನ್ ವಿನ್ನಾತನ ಮೆಡಲ್ ಇಂಡೆ ಗೊಬ್ಬದೆ ಮಂಡೆ ನಮ್ಮ ಮ್ಯಾಮ್ಲ ಗೊಬ್ಬುದು ಲೆಕ್ಕನೆ ಇಂದೆ ಅನ್ನ ಪನೊಂದ್ಲ ಬೈದೆ. ಆರು ಗೊಬ್ಬಿ ಲೆಕ್ಕನೆ ಅವಲ. ಅಂಚೆನೆ ಏನ್ ಏನ್ ಸಂಜೀವ ಪೂಜಾರಿನ ಪುಲ್ಲಿ ಮಾತೆರೆಗ್ಲ ಗೊತ್ತಿಪ್ಪೊಡು. ಆರ್ನ ಪುಲ್ಲಿ ಅದು ಪುಟ್ಟಿದೆ ಬನ್ನ ಎಂಕ್ ಯಾನ್ನ ಮಲ್ಲ ಭಾಗ್ಯ ಎಂದು ಪನೊಡು. ಅಂಚ ಏನ್ ನಾರಾಯಣ ಪೂಜಾರಿ ಬೊಕ್ಕ ನಮ್ಮೊಲ್ಲೇರು ಶಶಿಕಲಾ ಆರ್ನ ಮಗಲ್ ಯಾನ್ ಯಾನ್ ಪುಣ್ಯ ಮಂತದೆ ಅಕಲೆ ಪುಟ್ಟುದೆ ಬಂಡ. ಅಂಚನೆ ಎನ್ನ ಕುಟುಂಬದಕುಲು ಮಾತೆರ್ಲ ಉಲ್ಲೇರು. ಎನ್ನ ಅಕಲೆ ಮಾತೆರೆ ಅಕಲ ಸಪೋರ್ಟ್ ಇಜ್ಜಂದ ಖಂಡಿತವಾದ್ಲ ಸಾಧ್ಯನೇ ಇತ್ತಿ. ಅಂಚನೆ ಎನ್ನ ಅಣ್ಣೆ ಉಲ್ಲೆ, ಅಕ್ಕ ಉಲ್ಲೇರು, ಅಂಚ ಬಾವ ಉಲ್ಲೇರು, ಮಾತೆರ್ಲ ಅಕಲ ಸಪೋರ್ಟ್ ಎನ್ನೊಟ್ಟುಂಡು. ಅಕಲು ಇತ್ತಿನೈಕ್ ಯಾನ್ ಈ ಎತ್ತರಗು ಪೋರೆಗು ಸಾಧ್ಯ ಇಜ್ಜನ ಖಂಡಿತವಾದ್ಲ ಆವಂದಿನ ವಿಷಯ ಒಂದು. ಸೊ ಮಾತೆರೆಗ್ಲ ಖುಷಿಯ ಒಂದುಂಡು. ಏನ ಖುಷಿಡು ಪನೊಡಿದ್ದು ಗೊತ್ತ ಒಂದಿಜ್ಜಿ. ಮಾತೆರ್ಲ ಸೇರ್ದರು. ಯಾನ್ ನಿಕಲೆಗ್ ಅಂಚೆನೆ ಯಾನ್ ಎನ್ನ ಕಬಡ್ಡಿ ಅಸೋಸಿಯೇಷನ್ ಉಂಟು ಕರ್ನಾಟಕ, BC Ramesh sir ಅದು ಕೊಡು. ಆ ರೋಜಿ ಮುಖ್ಯ ಪಾತ್ರ ಆತಂಡು ರೂವಾರಿ ಆತೇರು. ಯಾನ್ ಈ ಮಟ್ಟಗು ಪೋಡಿಂದಿತ್ತಂಡ. ಅಂಚೆನೆ ದಕ್ಷಿಣ ಕನ್ನಡ ಅಮ್ಮೇಚೂರು ಕಬಡ್ಡಿ ಅಸೋಸಿಯೇಷನ್ ಅದು ಕೊಡು, ರಾಕೇಶ್ ಮಲ್ಲಿ ಸರ್ ಅದು ಕೊಡು, ಮಾತೆಲ್ಲ ಅಂಚನೆ MLA ನಮ್ಮ ಬರಾಶೆಟ್ಟಿ ಮಾತೆಲ್ಲ ಸಪೋರ್ಟ್ ಮಾಡ್ತಿದ್ದೇರು. ಮಸ್ತ್ ಖುಷಿ ಒಂದುಂಡು. ಇಡೆಗ್ ಬೈದೆ ಇಡೀ ಪಂದ್ ಯಾನ್ ಎನ್ನದಲ ಇಜ್ಜಾಂಡ್ ಇಜ್ಜ ಬರ್ಪೆಂದು ಮಸ್ತ್ ಖುಷಿಯ ಒಂದುಂಡು. ಅಂಚೆನೆ ಸತ್ಯಜಿತ್ ಸರ್ ಏನನ್ನ ಈತ ಮಲ್ಲ ಪ್ರೋಗ್ರಾಮ್ ಅರೇಂಜ್ ಮಲ್ತೇರು ಸರ್. ಮಸ್ತ್ ಖುಷಿ ಒಂದುಂಡು. ಈರ್ ಈತ ಮಲ್ತರಿಂದ ಪನ್ಪುನ ಒಂಜಿ ಮಸ್ತ್ ಖುಷಿ ಉಂಡು ಸರ್. ಏಪಲವೇ ನನ್ನ ನೆನಪು ದೀವನುವೆ. ಬತ್ತಿನ ಮಾತೆರೆಗ್ಲ ಎನ್ನ ಹೃದಯಪೂರ್ವದ ಅಭಿನಂದನೆ ಬಂದು ಎನ್ನ ಪಾತೆರನ್ನು.